Maiya's ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ನಾನು ಶೈಲಾಮಯ್ಯ. ಇವತ್ತಿನ ಹೊಸ ರುಚಿಯೊಂದಿಗೆ.
ಇವತ್ತೊಂದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ ಸೆಟ್ ದೋಸೆ, Utappa ಅಂತ ಏನು ಹೇಳ್ತೇವಲ್ಲ, ಅದನ್ನು ಮಾಡೋಣ ಅಂತ ತಯಾರು ಮಾಡಿ ಇಟ್ಕೊಂಡಿದ್ದೇನೆ. ಬಿಸಿ ಬಿಸಿಯಾದ ಉತ್ತಪ್ಪವನ್ನು ಚಟ್ನಿ ಜೊತೆ ಸವಿಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ಉತ್ತಪ್ಪವನ್ನು ನಾನು ಉಳಿದಿರುವ ದೋಸೆ ಹಿಟ್ಟು ಹಾಗೆ ಇಡ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಕಲಸಿ ಇಟ್ಕೊಂಡಿದ್ದೇನೆ. ಅದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ, ಹಾಗೆ ತುಂಬ ಸಾಫ್ಟ್ ಕೂಡ ಆಗಿರ್ತದೆ. ನಿಮಗಿಷ್ಟ ಇರುವ ವೆಜಿಟೇಬಲ್ಸನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡು ದೋಸೆ ಬೇಯಿಸುವಾಗ ಅದರ ಮೇಲೆ ಸ್ಪ್ರೆಡ್ ಮಾಡಿ ಎರಡು ಕಡೆ ಬೇಯಿಸಿ ತೆಗೆಯೋದು. ನಾನಿಲ್ಲಿ ಟೊಮೆಟೊ, ನೀರುಳ್ಳಿ, ಹಸಿಮೆಣಸು, ಶುಂಠಿ, ಕರಿಬೇವು ಹಾಗೆ ದೊಣ್ಣೆ ಮೆಣಸು, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಹಿಟ್ಟಿನ ಮೇಲೆ ಸ್ಪ್ರೆಡ್ ಮಾಡಿ ಎರಡು ಕಡೆ ಬೇಯಿಸಿದರೆ super taste vegetable set dosa uttappa ready ಆಗ್ತದೆ. ಮಾಡಿ ಅದರ ಟೇಸ್ಟ್ ನೋಡೋಣ ಬನ್ನಿ.